ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮೊದಲು ಪಾರಿಜಾತದ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಪಾರಿಜಾತ ಒಂದು ಸುಂದರ ರಾಜಕುಮಾರಿಯಾಗಿದ್ದು ಸೂರ್ಯದೇವರನ್ನು ಪ್ರೀತಿಸುತ್ತಿದ್ದಳು. ಅವಳ ಭಕ್ತಿಗೆ ಮೆಚ್ಚಿ ಸೂರ್ಯನು ಪಾರಿಜಾತಳೊಂದಿಗೆ ಕಾಲ ಕಳೆಯಲು ಆಕಾಶದಿಂದ ಭೂಮಿಗೆ ಬಂದು ಕೆಲವು ವರ್ಷಗಳ ಕಾಲ ಇದ್ದನು. ನಂತರ ಸೂರ್ಯನು ಪುನಃ ತನ್ನ ನಿವಾಸಕ್ಕೆ ತೆರಳುತ್ತಾನೆ. ಆಗ ಪಾರಿಜಾತಳು ಸೂರ್ಯನನ್ನು ಅನುಸರಿಸಿ ಹೋದಾಗ ಸೂರ್ಯನ ಶಾಖದಿಂದ ಸುಟ್ಟು ಬೂದಿಯಾಗುತ್ತಾಳೆ. ಈಕೆಯ ಬೂದಿಯ ಮೇಲೆ ಬೆಳೆದ ಮರವೇ ಪಾರಿಜಾತ ವೃಕ್ಷ. ಅದರಲ್ಲಿ ಬಿಟ್ಟ ಹೂವೇ ಪಾರಿಜಾತ ಪುಷ್ಪ. ಮುಂಜಾನೆಯ ಸೂರ್ಯನ ಕಿರಣಗಳು ಬಂದಾಗ ಪಾರಿಜಾತ ಹೂವುಗಳು ಉದುರಿ ನೆಲಕ್ಕೆ ಬೀಳುತ್ತವೆ. ಈ ಹೂವುಗಳೇ ಲಕ್ಷ್ಮೀ ಹಾಗೂ ಶ್ರೀಕೃಷ್ಣನಿಗೆ ತುಂಬ ಪ್ರಿಯವಾಗಿವೆ. ಪುರಾಣದ ಇನ್ನೊಂದು ಕಥೆಯ ಪ್ರಕಾರ ಪಾರಿಜಾತ ವೃಕ್ಷವು ಸಮುದ್ರ ಮಂಥನದಲ್ಲಿ ಸಮುದ್ರದಿಂದ ಉದ್ಭವಿಸಿದೆ ಎಂದು ಹೇಳಲಾಗುತ್ತದೆ. ಈ ಪಾರಿಜಾತ ಪುಷ್ಪವು 5 ದಳ, 7 ದಳ ಹಾಗೂ 8 ದಳವುಳ್ಳದ್ದು ಇರುತ್ತದೆ. ಹೂವಿನ ಕಾಂಡವು ಕೇಸರಿ ಬಣ್ಣದ್ದು ಇರುತ್ತದೆ. ಇಂದ್ರನು ಈ ಮರವನ್ನು ದೇವಲೋಕದಲ್ಲಿ ತನ್ನ ಉದ್ಯಾನದಲ್ಲಿ ನೆಡುತ್ತಾನೆ. ಶ್ರೀಕೃಷ್ಣನ ಅಷ್ಟಮಹಿಷಿಯರಾದ ರುಕ್ಮಿಣಿ, ಸತ್ಯಭಾಮ, ನೀಲ, ಭದ್ರ, ಕಾಲಿಂದಿ, ಲಕ್ಷಣ, ಜಾಂಬವತಿ, ಮಿತ್ರವಿಂದ ಇವರಲ್ಲಿ ರುಕ್ಮಿಣಿಯು ಶ್ರೀರೂಪಳಾಗಿದ್ದು ಸತ್ಯಭಾಮ ಭೂರೂಪಳಾಗಿದ್ದಾಳೆ. ರುಕ್ಮಿಣಿ ಕೃಷ್ಣನ ಹಿರಿಯ ಮಡದಿ. ಒಮ್ಮೆ ಶ್ರೀಕೃಷ್ಣನು ತನ್ನ ಅಷ್ಟಮಹಿಷಿಯರೊಂದಿಗೆ ಅಷ್ಟೈಶ್ವರ್ಯ ಭೋಗದಲ್ಲಿದ್ದಾಗ ನಾರದರು ಸ್ವರ್ಗದಲ್ಲಿದ್ದ ಪಾರಿಜಾತ ಪುಷ್ಪವನ್ನು ಕೃಷ್ಣನ ಕೈಯಲ್ಲಿ ಕೊಟ್ಟನು. ಶ್ರೀಕೃಷ್ಣನು ಆ ಪಾರಿಜಾತ ಪುಷ್ಪವನ್ನು ಅಲ್ಲಿಯೇ ಇದ್ದ ರುಕ್ಮಿಣಿಗೆ ಕೊಡುತ್ತಾನೆ. ಈ ವಿಷಯವನ್ನು ನಾರದರು ಶ್ರೀಕೃಷ್ಣನ ಚಿಕ್ಕ ಮಡದಿ ಸತ್ಯಭಾಮೆಗೆ ತಿಳಿಸುತ್ತಾರೆ. ಆಗ ಸತ್ಯಭಾಮೆಯು ಶ್ರೀಕೃಷ್ಣನಿಗೆ ಆ ಪಾರಿಜಾತ ವೃಕ್ಷವನ್ನೇ ತನಗೆ ತಂದುಕೊಡುವಂತೆ ಒತ್ತಾಯಿಸುತ್ತಾಳೆ. ಅದರಂತೆ ಶ್ರೀಕೃಷ್ಣನು ಪಾರಿಜಾತ ವೃಕ್ಷವನ್ನು ಸ್ವರ್ಗದಿಂದ ತಂದು ಸತ್ಯಭಾಮೆಯ ಮನೆಯ ಮುಂದೆ ನೆಡುತ್ತಾನೆ. ಇಂತಹ ಲಕ್ಷ್ಮೀದೇವಿಗೆ ಹಾಗೂ ಶ್ರೀಕೃಷ್ಣನಿಗೆ ಪ್ರಿಯವಾದ ಇಂತಹ ಪಾರಿಜಾತ ಬತ್ತಿಯನ್ನು ನಾವು ಹೇಗೆ ಮಾಡಬೇಕೆಂಬುದನ್ನು ನೋಡೋಣ.
ಮೊದಲಿಗೆ ಕಾಳು ಹತ್ತಿಯನ್ನು ಎಲ್ಲ ಕಾಳುಗಳನ್ನು ಬಿಡಿಸಿ ಈ ರೀತಿ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ನೋಡಿ, ಹತ್ತಿಯನ್ನು ಸ್ವಚ್ಛವಾಗಿ ಮಾಡಿಟ್ಟುಕೊಳ್ಳಲಾಗಿದೆ. ನಂತರ ಭಗವಂತನ ಪಂಚರೂಪಗಳನ್ನು ಸ್ಮರಣೆ ಮಾಡುತ್ತಾ, ಅಂದರೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ಈ ಐದು ರೂಪಗಳನ್ನು ಸ್ಮರಣೆ ಮಾಡುತ್ತಾ ಈ ಐದು ರೂಪಗಳನ್ನು ಐದು ಭಾಗಗಳನ್ನು ಕೂಡಿಸಬೇಕು. ನಂತರ ಈ ರೀತಿ ನಿಧಾನವಾಗಿ ಹತ್ತಿಯನ್ನು ಹೊಸೆದು ಗೆಜ್ಜೆ ವಸ್ತ್ರದಲ್ಲಿ ಮಾಡುವ ರೀತಿಯಲ್ಲಿ ಒಂದೊಂದೇ ಗೆಜ್ಜೆಗಳನ್ನು ಮಾಡಬೇಕು. ನೋಡಿ, ಇದು ಒಂದೊಂದು ಗೆಜ್ಜೆ ಅಥವಾ ಒಂದೊಂದು ದಳ. ಈ ರೀತಿಯ ಬೇರೆ ಬೇರೆ ದಳಗಳನ್ನು ಮಾಡಿಟ್ಟುಕೊಳ್ಳಬೇಕು. ನೋಡಿ, ಈ ರೀತಿಯ ದಳಗಳನ್ನು ಎಷ್ಟೊಂದು ಮಾಡಿಟ್ಟುಕೊಳ್ಳಲಾಗಿದೆ.
ಈ ರೀತಿಯ 5 ದಳಗಳನ್ನು ತೆಗೆದುಕೊಂಡು ನೋಡಿ, ಈ ರೀತಿ 5 ದಳಗಳನ್ನು ತೆಗೆದುಕೊಂಡು ಹೂಬತ್ತಿಯ ಥರ ಬೇರೆ ಹತ್ತಿಯನ್ನು ಬಳಸಿ ಹೂಬತ್ತಿಯನ್ನು ಸ್ವಲ್ಪ ಸ್ವಲ್ಪವೇ ಹಾಲನ್ನು ಹಚ್ಚಿ ಈ ರೀತಿ ಹೂಬತ್ತಿಯಂತೆ ಮಾಡಬೇಕು. ನೋಡಿ, ಇದು ಪಾರಿಜಾತದ ಬತ್ತಿ. ಇಂತಹ ಬತ್ತಿಗಳನ್ನು ನೀಲಾಂಜನದಲ್ಲಿ ಒಂದೊಂದು ನೀಲಾಂಜನದಲ್ಲಿ ಒಂದೊಂದು ಬತ್ತಿಯನ್ನು ಇಟ್ಟು 2 ನೀಲಾಂಜನಗಳನ್ನು ಅಂದರೆ ಎರಡು ಬತ್ತಿಗಳನ್ನು ತುಪ್ಪದಲ್ಲಿ ಬೆಳಗಿಸಬೇಕು. ಇದರಿಂದ ಶ್ರೀ ಲಕ್ಷ್ಮೀದೇವಿ ಹಾಗೂ ಶ್ರೀಕೃಷ್ಣನ ಅನುಗ್ರಹವಾಗಿ ಶ್ರೀ ಲಕ್ಷ್ಮೀದೇವಿ ಹಾಗೂ ಶ್ರೀಕೃಷ್ಣರು ಪ್ರೀತರಾಗಿ ನಮಗೆ ಒಳ್ಳೆಯ ಅನುಗ್ರಹವನ್ನು ಮಾಡುತ್ತಾರೆ. ಹಾಗೂ ಈ ಪಾರಿಜಾತ ಬತ್ತಿಯನ್ನು ಬೆಳಗಿಸುವುದರಿಂದ ಅನಂತ ಪುಣ್ಯ ಪ್ರಾಪ್ತಿಯಾಗುತ್ತದೆ.